ಮೂರು ದಿನಗಳ ಕಾಲ ಹಬ್ಬದ ವಾತಾವರಣ, ಭಕ್ತರ ಮುಖದಲ್ಲಿ ಮೂಡಿದ ಸಂತಸ, ಹೋಮ ಹವನ ಅಭಿಷೇಕಗಳ ಝೇಂಕಾರ. ಇದು ಮುಧೋಳ ತಾಲೂಕಿನ ಗ್ರಾಮದಲ್ಲಿ ಕಂಡ ಸಂಭ್ರಮ. ಪೆಟ್ಲೂರ್ ಗ್ರಾಮದಲ್ಲಿ ಲಿಂಗೈಕ್ಯ ಶ್ರೀ ಶ್ರದ್ಧಾನಂದ ಮಹಾಸ್ವಾಮಿಗಳವರ ಕೃಪಾಶೀರ್ವಾದದಿಂದ ಹನ್ನೆರಡನೇ ವರ್ಷದ ಕೋಟಿ ಜಪಯಜ್ಞ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು.
ಈ ಕೋಟಿ ಜಪಯಜ್ಞ ಕಾರ್ಯಕ್ರಮವನ್ನು ಆಂಧ್ರ, ಮಹಾರಾಷ್ಟ್ರ, ಕರ್ನಾಟಕಗಳಲ್ಲಿ ಸದ್ಗುರು ಸಿದ್ಧಾನಂದಪ್ಪಗಳವರು ಎಲ್ಲ ಕಡೆ ಎಲ್ಲ ಭಕ್ತರನ್ನು ನೆರವೇರಿಸ್ಕೊಂಡು ನೆರವೇರಿಸ್ಕೊಂಡು ಬಂದಿದ್ರು. ಅದೇ ತೆರನಾಗಿ ಈಗ ಎಲ್ಲ ಭಕ್ತರು ಹಳ್ಳಿಗಳಲ್ಲಿ ಪೆಟ್ಲೂರು ಗ್ರಾಮಾಂತರ ಹಿಡ್ಕೊಂಡು ಎಲ್ಲ ಗ್ರಾಮಗಳಲ್ಲಿ.
ಸದ್ಗುರು ಶ್ರೀ ಶ್ರೀ ಶ್ರದ್ಧಾನಂದ ಮಹಾಸ್ವಾಮಿಗಳವರ ಆಶೀರ್ವಾದದಿಂದ ಹನ್ನೆರಡು ವರ್ಷ ಪರ್ಯಂತರ ಕೋಟಿ ಜಪಯಜ್ಞ ಕಾರ್ಯಕ್ರಮ ಗುರು ಹಿರಿಯರು ಊರಿನವರು ಎಲ್ಲರೂ ನಡೆಸ್ಕೊಂತ ಬಂದರು. ಅದನ್ನ ಅಭಿನವ ಶ್ರದ್ಧಾನಂದ ಅಪ್ಪಗಳು ನಡೆಸ್ಕೊಂತ ಬಂದಿದ್ರು. ಈ ಇವತ್ತಿನ ದಿನದಿಂದ ಇನ್ನ ನಮ್ಮ ಕೃ ನಮಗೆ ಆಶೀರ್ವಾದ ಮಾಡ್ಯಾರ. ಗುರು ಹಿರಿಯರು ಎಲ್ಲರೂ ನೀವು ಇರ್ಬೇಕಂತ ಹೇಳ್ಯಾರ. ಇನ್ನು ನಾವು ಅದನ್ನ ನಡೆಸ್ಕೊಂತ ಹೋಗ್ತೀವಿ. ಈಗ ಇವತ್ತಿಂದ ರುದ್ರ.
ಮೂರು ದಿನಗಳ ಕಾಲ ಗ್ರಾಮದಲ್ಲಿ ಹಬ್ಬದ ಸಡಗರ ಮನೆ ಮಾಡಿತ್ತು. ಪ್ರವಚನ, ರುದ್ರಾಭಿಷೇಕ, ವೇದಾಂತ ಕಾರ್ಯಕ್ರಮಗಳು ನಡೆದವು. ಅನೇಕ ಮಹಾತ್ಮರು ಭಾಗಿಯಾಗಿದ್ರು.
ಎಲ್ಲ ಮಹಾತ್ಮರನ್ನು ಕರೆಸಿ ಇಲ್ಲಿ ಮೂರು ದಿನ ಪರ್ಯಂತರವಾಗಿ ಜಪಯಜ್ಞ ಮಾಡ್ಯಾರ. ಆ ನಂತರ ಕುಂಭಮೇಳ, ಆ ನಂತರ ಎಲ್ಲ ಮಹಾತ್ಮರು ಕರೆಸಿ ಈ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ರುದ್ರಾಭಿಷೇಕ, ಆ ನಂತರ ಕುಂಭಮೇಳ, ಆ ನಂತರ ಇಲ್ಲಿ ಶಾಸ್ತ್ರ ಪ್ರವಚನ ಇದೆಲ್ಲ ನಡೆದು ಎಲ್ಲ ಮಹಾತ್ಮರು ಇಲ್ಲಿ ಊರಿಗೆ ಆಶೀರ್ವಾದ ಮಾಡ್ಯಾರ. ಈ ಊರಾಗ ಮಳೆ ಮಳೆ ಸಾಕಷ್ಟು, ಬೆಳೆ ಸಾಕಷ್ಟು, ಎಲ್ಲರೂ ಸಂಪತ್ತು ಅಂತಕ್ಕಂಥದ್ದು ಇಲ್ಲಿ ಜಪಯಜ್ಞ ಮಾಡೋದ್ರಿಂದ ಎಲ್ಲರಿಗೂ ಸೌಖ್ಯ ಆಗ್ಯದ ಮತ್ತು ಮಳೆ ಬೆಳೆನೂ ಸಂಪೂರ್ಣ ಆಗ್ಯದ. ತಾವೆಲ್ಲರಿಗೂ ಮಕ್ಕಳಿದ್ರೆ ಮಕ್ಕಳಿಗ್ಯಾವು, ನೌಕರಿ ಇಲ್ಲ ನೌಕರಿ ಆಗೈತೆ, ವಿದ್ಯೆ ಇಲ್ಲ ವಿದ್ಯೆ ಆಗೈತೆ. ಅಪ್ಪವ್ರು ಅಂತಕ್ಕಂಥದ್ದು ಅವ್ರಿಗೆ ಸ್ಥಾ ಅವ್ರಿಗೆ ಆಶೀರ್ವಾದ ಮಾಡಿ ಎಲ್ಲರನ್ನೂ ಉದ್ಧಾರ ಮಾಡ್ರಿ ಅಂತ ಹೇಳುತ್ತಾ ನಮ್ಮ ಭಾಷಣ ಮುಗಿಸ್ತಾ ಇದ್ದೀನಿ.
ಜನವರಿ ನಾಲ್ಕರಿಂದ ಆರರ ತನಕ ನಡೆದ ಕಾರ್ಯಕ್ರಮದಲ್ಲಿ ಅನ್ನಪ್ರಸಾದ ಏರ್ಪಾಡು ಮಾಡಿದ್ರು. ತನು ಮನ ಧನ ಸೇವೆ ಸಲ್ಲಿಸಿದವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಪ್ರತಿ ವರ್ಷ ಅಂತ ಈ ವರ್ಷವೂ ಸಹಿತ ಈ ಪೆಟ್ಲೂರು ಗ್ರಾಮ ಒಂದು ಪುಣ್ಯಕ್ಷೇತ್ರದೊಳಗೆ ಹನ್ನೆರಡನೆಯ ಕೋಟಿ ಜಪಯಜ್ಞ ಕಾರ್ಯಕ್ರಮ ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಇದು ಯಶಸ್ವಿಯಾಗಿ ಇವತ್ತು ಕೊನೆಯ ದಿನ. ಎಲ್ಲರೂ ಸಹಿತ ಪ್ರತಿ ವರ್ಷ ಈ ವರ್ಷವೂ ಸಹಿತ ಮುಂದಿನ ಜ ದಿನಮಾನಗಳಲ್ಲಿ ಸಹಿತ ಎಲ್ಲರೂ ಈ ಒಂದು ಸತ್ಸಂಗದೊಳಗೆ ಈ ಕೋಟಿ ಜಪಯಜ್ಞ ಕಾರ್ಯಕ್ರಮದೊಳಗೆ ಎಲ್ಲರೂ ಭಾಗಿಯಾಗಿ ತಮ್ಮ ಜೀವನವನ್ನು ಪಾವನ ಮಾಡ್ಕೋಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ.
ಇವತ್ತು ಬಟ್ಟೆಗಳನ್ನ ಖರೀದಿ ಮಾಡ್ಬೇಕಂದ್ರೆ ಸಾವಿರಾರು ರೂಪಾಯಿ ಬೇಕಾಗತ್ತೆ. ಆದ್ರೆ ಕೇವಲ ನೂರ ಮೂವತ್ತು ರೂಪಾಯಿ ಕೊಟ್ರೆ ಸಾಕು, ಅಂದ ಚಂದದ ಬಟ್ಟೆಗಳು ನಿಮಗೆ ಸಿಗುತ್ತೆ. ನಿಮ್ಮದೇ ಮುಧೋಳದಲ್ಲಿ ಎ ಟು ಝೆಡ್ ಬಿಗ್ ಬಜಾರ್ಗೆ ಬಂದ್ರೆ ಸಾಕು, ಹೆಣ್ಣು ಮಕ್ಕಳು, ಗಂಡು ಮಕ್ಕಳ ಕಲರ್ ಕಲರ್ ಬಟ್ಟೆಗಳು, ಮಹಿಳೆಯರ ಸೀರೆಗಳು, ಕ್ಯಾಶುವಲ್ ಡ್ರೆಸ್ಸಸ್, ಒಳ ಉಡುಪುಗಳು ಕೇವಲ ನೂರ ಮೂವತ್ತು ರೂಪಾಯಿಗೆ ಮಾರಾಟಕ್ಕಿವೆ. ಜೊತೆಗೆ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಸ್ಟೈಲಿಶ್ ಬಟ್ಟೆಗಳು ಲಭ್ಯವಿದೆ. ಇದಲ್ಲದೆ ಪರ್ಸ್, ಹ್ಯಾಂಡ್ ಬ್ಯಾಗ್, ಚಪ್ಪಲ್, ಮನೆಯಲ್ಲಿ ಬಳಸುವ ಪ್ಲಾಸ್ಟಿಕ್ ವಸ್ತುಗಳು, ಪಾತ್ರೆಗಳು ಕೂಡ ನೂರ ಮೂವತ್ತು ರೂಪಾಯಿಗೆ ಖರೀದಿಸಿ ಖುಷಿ ಪಡಿ. ಈ ಬಂಪರ್ ಆಫರ್ ಜನವರಿ ಹದಿನೈದರ ತನಕ ಮಾತ್ರ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.